ಇಲ್ಲಾಂತ ಹೇಳಿದರೆ ಬಹುಶಃ ಅದಷ್ಟು ಪ್ರಭಾವಶಾಲಿಯಾಗಿ ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ನಾವು ಇಲ್ಲಿ ಇಂಥದ್ದೊಂದು ಸೆಮಿನಾರನ್ನು ನಡೆಸ್ಕೊಂಡು ಇದ್ರ ಬಗ್ಗೆ ಮಾತಾಡ್ತಾ ಇದ್ರೋ ಇಲ್ಲೋ ಅನ್ನೋದ್ರ ಬಗ್ಗೆನೇ ನನಗೆ ಅನುಮಾನ ಇದೆ. ಯಾಕೆಂತ ಹೇಳಿದರೆ ಸಾಂಪ್ರದಾಯಿಕವಾದ ಅಥವಾ ಟ್ರೆಡಿಷ್ನಲ್ media ಅಂತ ನಾವೇನು ಕರಿತೀವಿ, ಅದು ತನ್ನಷ್ಟಕ್ಕೆ ತಾನೇ ಅದರ ಸ್ವರೂಪದಲ್ಲೇ ಅದಕ್ಕೆ ಬೇಕಾದಷ್ಟು ಫಿಲ್ಟರ್ಗಳಿದ್ದಾವೆ. ಆ ಫಿಲ್ಟರ್ಗಳಿಂದ ಒಳಗೆ ಹೊರ ಬರುವಂಥ ಕೆಲವು ಸುದ್ದಿಗಳು ಅನೇಕ ಸಾರಿ ಒಂದು ಬಹುಮುಖ್ಯವಾದ ಗುಂಪಿನ ಅಥವಾ ಬಹುಮುಖ್ಯವಾದ ಒಪಿನಿಯನನ್ನು ಬಹಳ ಸಲ ಡೈಲ್ಯೂಟ್ ಮಾಡಿ ನಮ್ಗೆ ಕೊಡ್ತಿರುತ್ತೆ. ಸೋಷಿಯಲ್ media ಏನು ಮಾಡ್ತಪ್ಪ ಅಂತ ಹೇಳಿದರೆ, ಒಂದು ರೀತಿ ನಮ್ಮ ಉಪೇಂದ್ರ ಅವರ ಸಿನಿಮಾದ ಒಂದು ಡೈಲಾಗನ್ನೇ ತಮಾಷೆಯಾಗಿ ತಗೊಳ್ಳೋದಾದರೆ ಒಂಥರ ಫಿಲ್ಟರ್ ಕಿತ್ತಾಕ್ಬಿಟ್ಟು ಈ ವಿಷಯನ ಈ ಥರ ಡಿಸ್ಕಸ್ಸಿಗೆ ಬರೋಂಗೆ ಮಾಡ್ತು, ಡಿಸ್ಕಷನ್ಗೆ ಬರೋ ಹಂಗೆ ಮಾಡ್ತು. Dubbing ಬಂದ ತಕ್ಷಣ ಕನ್ನಡ ಉಳಿಯುತ್ತೆ ಅಥವಾ dubbing ಇಲ್ಲದೆ ಹೋದರೆ ಕನ್ನಡ ಉಳಿಯುತ್ತೆ, ಈ ಥರದ ಎಕ್ಸ್ಟ್ರೀಮ್ ಒಪಿನಿಯನ್ಗಳು ನಂದಂತೂ ಅಲ್ಲ. ಅಥವಾ ಅದರಿಂದ ಏನೋ ಒಂದು ಕನ್ನಡ ರಕ್ಷಣೆ ಆಗಿಬಿಡುತ್ತೆ, ಕನ್ನಡ ರಕ್ಷಣೆ ಆಗಲ್ಲ, ಈ ರೀತಿಯ ನಿರ್ಧಾರಗಳ ಬಗ್ಗೆ ನನಗೆ ನನ್ನದೇ ಆದ ಅನುಮಾನಗಳಿದ್ದಾವೆ. ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನನ್ನ ಕೆಲವು ನನ್ನ ವೈಯಕ್ತಿಕವಾದ ಅಥವಾ ಇದು ನಾನು ಕೆಲಸ ಮಾಡ್ತಾ ಇರೋ ಪತ್ರಿಕೆದು ಮತ್ತೊಬ್ಬರದ್ದು ಒಪಿನಿಯನ್ ಅಂದರೆ ನನ್ನ ವೈಯಕ್ತಿಕವಾದ ಕೆಲವು ಒಪಿನಿಯನ್ಗಳು ಏನು ಕೊಡ್ತೀವೋ ಅದೇ ರೀತಿ ಒಂದು ಇನ್ಫ್ಯಾಂಟ್ ಇಂಡಸ್ಟ್ರಿಗೆ ಒಂದು ಪ್ರೊಟೆಕ್ಷನ್ ಬೇಕು ಅಂತ ಹೇಳಿ. ಇವತ್ತು ಈ ಪ್ರೊಟೆಕ್ಷನಿಸಮ್ ಜೊತೆಗೇನೆ ಐವತ್ತು ವರ್ಷ ದಾಟಿರುವ ಕನ್ನಡ ಚಿತ್ರರಂಗಕ್ಕೆ ಈ ಪ್ರೊಟೆಕ್ಷನ್ ಬೇಕಾ ಅಥವಾ ಕನ್ನಡ ಚಿತ್ರರಂಗ ಅನ್ನೋದು ಇವತ್ತಿಗೂ ಇನ್ಫ್ಯಾಂಟ್ ಇಂಡಸ್ಟ್ರಿ ಅನ್ನೋ ಮೊದಲನೇ ಪ್ರಶ್ನೆ ನನ್ನ ಎದುರುಗಡೆ. ಅದೇ ರೀತಿ ಇದರ ಜೊತೆಗೆ ಅಥವಾ ಇದರ ನಂತರ ಬಂದ ಅನೇಕ ಇಂಡಸ್ಟ್ರಿಗಳು ಅಥವಾ ಅನೇಕ ವೃತ್ತಿಗಳು ಪ್ರೊಟೆಕ್ಷನಿಸಮ್ ಇಲ್ಲದೇನೆ ಈ ಕಾಲದಲ್ಲಿ ಬದುಕ್ತಾ ಇರೋ ಹೊತ್ತಲ್ಲಿ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಯಾಕೆ ಪ್ರೊಟೆಕ್ಷನ್ ಬೇಕು ಅನ್ನೋ ಪ್ರಶ್ನೆನೂ ಇಲ್ಲಿದೆ. ಇದು ಈ ಪ್ರೊಟೆಕ್ಷನ್ ಕೇಳ್ತಿರೋರು ಯಾರು, ಯಾಕೆ ಕೇಳ್ತಿದ್ದಾರೆ, ಅದರ ದೂರ್ಗಾಮಿ ಪರಿಣಾಮಗಳೇನು, ಇದನ್ನೆಲ್ಲ ಯೋಚನೆ ಮಾಡ್ತಾ ಹೋದಾಗ ಇದು ಕನ್ನಡ ರಕ್ಷಣೆ ಕನ್ನಡ ರಕ್ಷಣೆ ಅಲ್ಲ, ಅದಕ್ಕೆ ಜ್ಞಾನ ಬರುತ್ತೆ ಜ್ಞಾನ ಬರಲ್ಲ ಅಂತ ಹೇಳುವ ಪದೇ ಪದೇ ನಾವು ಮಾತಾಡ್ಕೊಂಡು ಬಂದಿರೋ ವಿಚಾರಗಳಿಗಿಂತ ಸ್ವಲ್ಪ ಆಚೆಗೆ ನಾವು ಹೋಗಿ ನೋಡಬೇಕಾಗತ್ತೆ. ಈಗ ಈ ಪ್ರೊಟೆಕ್ಷನಿಸಮ್ನ ವಿಷಯನೇ ತಗೊಳ್ಳಿ. ಕನ್ನಡದಲ್ಲಿ ಯಾರ್ಯಾರಿಗಿಲ್ಲ ಅಂತ, ರೈತರಿಗೆ ಪ್ರೊಟೆಕ್ಷನ್ ಇದೆಯಾ? ಇಲ್ಲ. ತೊಂಬತ್ತರ ದಶಕದಲ್ಲಿ ಏನು ನರಸಿಂಹರಾವ್ ಗೌರ್ಮೆಂಟ್ ಏನು ಮಾರ್ಕೆಟನ್ನು ತೆರೀತು ಅಥವಾ ಕ್ವಾಂಟಿಟೇಟಿವ್ ರೆಸ್ಟ್ರಿಕ್ಷನ್ಸ್ ಅಂತ ಏನು ಅಗ್ರಿಕಲ್ಚರ್ ಪ್ರಾಡಕ್ಟ್ಸಿಗಿತ್ತು, ಅದನ್ನು ಎರಡು ಹಂತದಲ್ಲಿ ಎರಡು ಸಾವಿರದಲ್ಲಿ ಒಂದು ಸಾರಿ, ಆಮೇಲೆ ಮತ್ತೆ ಒಂದು ವರ್ಷ ಬಿಟ್ಟು ಮತ್ತೊಂದು ಸಾರಿ, ಒಂದು ವರ್ಷದಲ್ಲಿ ಇರುವ ಎಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳ ಪ್ರೊಟೆಕ್ಷನ್ ಏನಿತ್ತು, ಇಂಪೋರ್ಟ್ ಪ್ರೊಟೆಕ್ಷನ್ ಏನಿತ್ತು, ಅದನ್ನು ಕಂಪ್ಲೀಟಾಗಿ ಕಿತ್ತಾಕ್ತು. ಅದ್ರ ಮೇಲೆ ಡಂಪಿಂಗ್ ಡ್ಯೂಟಿ ಹಾಕ್ಬೋದು, ಅದಿರ್ಬೋದು, ಇರ್ಬೋದು, ಇತ್ಯಾದಿ ಬೇರೆ ಮೆಕ್ಯಾನಿಸಮ್ಗಳು ಕೂಡ ಇದ್ದಾವೆ, ಇಲ್ಲ ಅಂತಲ್ಲ. ಆದರೆ ಆ ಡಂಪಿಂಗ್ ಡ್ಯೂಟಿ ಹಾಕ್ಬೋದ ಸ್ಥಿತಿ ಯಾವಾಗ ಬರುತ್ತೆ, ಅದಕ್ಕಿರುವ ಕಂಡೀಷನ್ಗಳೇನು ಅನ್ನೋದನ್ನು ಕೂಡ ನೋಡಬೇಕು. ಅಷ್ಟು ಬಿಡಿ, ನಮ್ಮ ಸಿಲಿಕಾನ್ ಸಿಟಿಲಿದ್ದೀವಿ ನಾವು ಇಂಡಿಯಾದು. ಇಲ್ಲಿ ಇರುವ ಅನೇಕ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿಗಳಿಗೆ ಎಕ್ಸ್ಪೋರ್ಟ್ ಸಬ್ಸಿಡಿ ಇದೆ, ಮತ್ತೊಂಥರ ರಿಬೇಟ್ಗಳಿದೆ, ಏನೇನಿದೆ. ಆದರೆ ಕನ್ನಡದಲ್ಲೇ ಒಂದು ಅಪ್ಲಿಕೇಶನ್ ಮಾಡ್ತೀನಿ ಅಂತ ಹೇಳೋ ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಡೆವಲಪರ್ ಇಟ್ಕೊಂಡು ಯಾರೋ ಕೆಲಸ ಮಾಡ್ತಾ ಇರೋ ಒಬ್ಬನಿಗೆ ಒಂದು ಸರ್ವಿಸ್ ಟ್ಯಾಕ್ಸಲ್ಲಿ ರಿಬೇಟ್ ಕೊಡಿ ಅಂದರೆ ಕರ್ನಾಟಕ ಸರ್ಕಾರ ಕೊಡಲ್ಲ. ಅಥವಾ ನಂಗೆ ಸೇಲ್ಸ್ ಟ್ಯಾಕ್ಸಲ್ಲಿ ಏನಾದ್ರು ಒಂದು ಸ್ವಲ್ಪ ರಿಬೇಟ್ ಕೊಡಿ ಅಂದರೆ ಕರ್ನಾಟಕ ಸರ್ಕಾರ ಕೊಡಲ್ಲ. ಆದರೆ ಅದು ಎಷ್ಟು ಸಣ್ಣ ಇಂಡಸ್ಟ್ರಿ ಅಂತ ಹೇಳಿದ್ರೆ, ನಮ್ಮ ಚಿತ್ರರಂಗ ಒಂದು ವರ್ಷಕ್ಕೆ ನಡೆಸೋ ವ್ಯವಹಾರದ ಎದುರುಗಡೆ ನೋಡಿಸಿದ್ರೆ ಅದರ ಅದರ ವ್ಯವಹಾರದ ಮೊತ್ತ ಏನೇನೂ ಅಲ್ಲ. ಅಥವಾ ಅದರಿಂದ ಸಿಗುವ ಆ ಆ ಸರ್ವಿಸ್ ಟ್ಯಾಕ್ಸ್ ಅಥವಾ ಸೇಲ್ಸ್ ಟ್ಯಾಕ್ಸಿಂದ ಸಿಗುವ ದುಡ್ಡೇನಿದೆ ಸರ್ಕಾರಕ್ಕೆ ಅದು ಏನೇನೂ ಅಲ್ಲ. ಆದರೆ ಆ ರಿಬೇಟ್ ಕೊಡೋಕ್ಕೆ ಸರ್ಕಾರ ಒಪ್ಪಲ್ಲ. ಯಾಕೆಂದರೆ ನನ್ನ ಕಾನೂನಲ್ಲಿ, ನನ್ನ ಮಿಡ್ ಟರ್ಮ್ ಫಿಸ್ಕಲ್ ಪ್ಲ್ಯಾನಲ್ಲಿ ಇತ್ಯಾದಿ ಇತ್ಯಾದಿ ಮತ್ತೊಂದು ಇನ್ನೊಂದು ಅಂತ ಹೇಳಿ ನಮ್ಗೆ ಕೊಡೋಕೆ ಒಪ್ಪಲ್ಲ. ಆದರೆ ಅತ್ಯಂತ ಕಾನೂನುಬದ್ಧವಾಗಿರುವ, ಕಾನೂನಿನಲ್ಲಿ ಯಾವುದೇ ಸಂವಿಧಾನದಲ್ಲಿ ಯಾವುದೇ ರೀತಿಯ ವಿರೋಧ ಇಲ್ಲ ಅಥವಾ ಯಾವುದೇ ಕಾನೂನು ಡಬ್ಬಿಂಗನ್ನು ಮಾಡಬೇಡಿ ಅಂತ ಹೇಳೋದಕ್ಕಿಲ್ಲ. ಆದರೆ ಒಂದು ಟ್ರೇಡ್ ಬಾಡೀಸ್ ಅಷ್ಟೇ ಸೇರ್ಕೊಂಡು ಮಾಡಿರುವ ಒಂದು ಒಪ್ಪಂದದ ಮೂಲಕ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಕರ್ನಾಟಕ ಸರ್ಕಾರ ಸುಮ್ಮನೆ ಕೂತ್ಕೊಳ್ಳುತ್ತೆ. ಯಾರಾದರೂ ಒಬ್ಬ dubbing ಮಾಡ್ತೀನಿ ಅಂತ ಹೇಳಿದ್ರೆ ಆಯ್ತಪ್ಪ ನೀವು ಮಾಡ್ಕೊ ಅಂತ ಹೇಳೋಕ್ಕೆ ಅಥವಾ ಅವನ್ನ ಧೈರ್ಯವಾಗಿ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಇದಕ್ಕೆ ನಮ್ಮ ಎದುರುಗಡೆನೇ ನಡೆದ ಅನೇಕ ಉದಾಹರಣೆಗಳಿದ್ದಾವೆ. ಡಬ್ಬಿಂಗ್ಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬಂದಾಗ ಬೇರೆ ಬೇರೆ ಏನೇನಾಯಿತು ಅಂತ ಹೇಳೋದು ಒಂದು ಒಂದು ಮತ್ತೊಂದು ಈ ಟಿ ವಿ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಗೆ ಈ dubbing ನಿಷೇಧಕ್ಕೆ ಸಂಬಂಧಪಟ್ಟ ಈ ಥರದ ಒಪ್ಪಂದವೂ ಇರಲಿಲ್ಲ. ತೊಂಬತ್ತರ ದಶಕದಲ್ಲಿ ಸೋರ್ಡ್ ಆಫ್ ಟಿಪ್ಪು ಸುಲ್ತಾನ್ ಬಂದಾಗ ಒಂದು ಒಂದು ಸಣ್ಣ ಗಲಾಟೆ ಆಯಿತು. ಅದರ ಜೊತೆಗೆ ಅದ್ರ ಜೊತೆಗೆ ಅಲ್ಲೂ ಬೇಡ ಅಂತ ಆಯಿತು, ಅಲ್ಲೂ ಬೇಡ ಅಂತ ಆಯಿತು. ಸರಿ, ಅಲ್ಲಿ dubbing ಇಲ್ಲ ಅಂತಂದರೆ ಅದು ಬರೀ ಆ dubbing ಇಲ್ಲ ಅನ್ನೋದು ಏನು ಅಂತ ಹೇಳೋದಾದ್ರೂ ಸ್ಪಷ್ಟವಾಗಿ ಗೊತ್ತಿದೆಯಾ? ಯಾರು ಚಿತ್ರರಂಗದವ್ರು ಯಾವತ್ತಾದರೂ dubbing ಬೇಡ ಅನ್ನೋದು ನಮ್ಮ ಒಪ್ಪಂದದ ಪ್ರಕಾರ ಈ ಥರ dubbing ಬೇಡ ಅಂತಾದರೂ ಹೇಳಿದಾರಾ? ಅದು ಇಲ್ಲ. ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು ಜಿ ಟಿ ವಿಯಲ್ಲಿ ಒಂದು ಕಳೆದ ಕಳೆದ ವರ್ಷ ಸ್ವತಂತ್ರ ದಿನದ ದಿನ ಹೆಚ್ಚು ಕಡಿಮೆ ಒಂದು ಒಂದು ಝಾನ್ಸಿ ಕಿ ರಾಣಿ ಅಂತ ಹೇಳೋ ಒಂದು ಹಿಂದಿ ಸೀರಿಯಲ್ನ, ಅದನ್ನು dubbing ಅಂತ ಕರೆಯೋಕ್ಕಾಗಲ್ಲ, ನಾನು ಎಪಿಸೋಡ್ ನೋಡಿದ್ದೀನಿ. ಒಂದು ಒಂದು ಕನ್ನಡ ಅವತರಣಿಕೆ ಅಂತ ಹೇಳೋದು ಹೆಂಗು ಅಂತ ಕಷ್ಟ. ಅದು ಅದೊಂಥರ ಒಂದು ಪ್ಯಾರಾ dubbing ಅಂತಲೂ ಹೇಳ್ಬೋದು, ಅದಕ್ಕೂ ಕಷ್ಟನೇ. ಯಾಕೆಂದರೆ ಒಂದು ಒಂದು ಸೀರಿಯಲ್ನ ಫೂಟೇಜನ್ನು ಇಟ್ಕೊಂಡು, ದೃಶ್ಯಗಳನ್ನು ಇಟ್ಕೊಂಡು ಕನ್ನಡದಲ್ಲೇ ಒಂದು ಕತೆ ಹೇಳುವ ಕ್ರಿಯೆಯ ಮೂಲಕ ಅದನ್ನು ಒಂಥರ ಬಿಲ್ಡ್ ಮಾಡಿದ್ದಾರೆ. ಅಂದರೆ ಸುಚೇಂದ್ರ ಪ್ರಸಾದ್ ಅಂತ ಹೇಳುವ ಪ್ರಖ್ಯಾತ ನಟರೊಬ್ಬರು ಬಂದು ಕತೆ ಹೇಳಿ ಝಾನ್ಸಿ ಕಿ ರಾಣಿಯ ಕಥೆಯನ್ನು ಹೇಳಿ ಝಾನ್ಸಿ ರಾಣಿಯ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅದರ ಮಧ್ಯದಲ್ಲಿ ಅವ್ರ ಕತೆ ಹೇಳುವ ಒಟ್ಟು ಕ್ರಿಯೆಯಲ್ಲಿ ಅದಕ್ಕೆ ಬೇಕಾದ ದೃಶ್ಯಗಳನ್ನು ಮಧ್ಯದಲ್ಲಿ ತಂದು ಬ್ಯಾಕ್ ಒಂದಷ್ಟು ಏನು ಹೇಳ್ತಾರೆ ಬ್ಯಾಕ್ಗ್ರೌಂಡಲ್ಲಿರೋ ವಾಯ್ಸು ಜೊತೆಗೆ ಅವರ ದೃಶ್ಯದಲ್ಲಿ ಮಧ್ಯೆ ಮಧ್ಯೆ ಪ್ರವೇಶ ಮಾಡಿ ಕತೆಗೆ ತಿರುವು ಕೊಡುವ ರೀತಿಯಲ್ಲಿ ಹೆಚ್ಚು ಕಡಿಮೆ ನಮ್ಮ ನ್ಯೂಸ್ ಚಾನಲ್ಗಳ ಪ್ರಸಾರ ಮಾಡುವ ಅನೇಕ ಕಾರ್ಯಕ್ರಮಗಳ ಥರವೇ ಇದ್ದ ಒಂಥರ ಡಾಕ್ಯುಮೆಂಟ್ರಿಯ ಸ್ವರೂಪದಲ್ಲಿದ್ದ ಒಂದು ಡಾಕ್ಯುಡ್ರಾಮಾದ ಸ್ವರೂಪದಲ್ಲಿದ್ದ ಕಾರ್ಯಕ್ರಮವನ್ನು ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಟಿ ವಿ ಸಂಘ ಕರ್ನಾಟಕ ಟಿ ವಿ ಸಂಘಟನೆಯವರು ಹೋಗಿ ಅದನ್ನು ಆ ಟಿ ವಿ ಚಾನಲ್ ಮೇಲೆ ಅಟ್ಯಾಕ್ ಮಾಡಿದ್ರು. ಬಹುಶಃ ಮಾಧ್ಯಮದಲ್ಲೆಲ್ಲ ಬಂತು ಟಿ ವಿ ಚಾನಲ್ ಮೇಲೆ ಅಟ್ಯಾಕ್ ಮಾಡಿದ್ರು, ಯಾಕೆ ಮಾಡಿದ್ರು. ಆದರೆ ಈ ಅಟ್ಯಾಕ್ನಿಂದ ಏನಿತ್ತು ನಂಗೆ ಗೊತ್ತಿಲ್ಲ. ಅದು dubbing ಅಂತೂ ಆಗಿರಲಿಲ್ಲ. ಯಾವುದೇ ವಾಯ್ಸನ್ನು ಯಾವುದೇ ಧ್ವನಿಗೆ ತುಟಿ ಚಲನೆಗೆ ಬೇಕಾದಾಗ ಧ್ವನಿ ಸೇರಿಸಿರಲಿಲ್ಲ. ಆ ಫೂಟೇಜ್ಗಳನ್ನ ಉಪಯೋಗಿಸಲಾಗಿತ್ತು. ಅದರಲ್ಲಿ ಕೆಲವು ಕಡೆ ಏನು ಸಬ್ ಟೈಟಲ್ಸನ್ನು ಹಾಕಿ ಹಾಕಿದ್ರು, ಮತ್ತು ಇನ್ನು ಕೆಲವು ಕಡೆ ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ಯಾರೋ ಒಬ್ಬರು ಕತೆ ಹೇಳ್ತಾಯಿದ್ರು. ಇದು ಹೇಗೆ ಕನ್ನಡಕ್ಕೆ ಅಪಾಯಕಾರಿಯಾಗಿತ್ತು ಅಂತ ನನಗೆ ಅರ್ಥ ಆಗಲಿಲ್ಲ.
ಇನ್ನೊಂದು ಈ ರೀತಿ ಪ್ರೊಟೆಕ್ಷನ್ನ ಕೇಳುವಾಗ, ಅಂದರೆ ಐವತ್ತು ವರ್ಷದ ನಂತರವೂ ನಾವು ಒಂದು ಪ್ರೊಟೆಕ್ಷನ್ ಕೇಳ್ತಾ ಇರೋಷ್ಟೊತ್ತಿಗೆ ನಾವು ಬೇರೆ ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗುತ್ತೆ. ಅಂದರೆ ಕನ್ನಡ ಅಂತ ಹೇಳೋದು ಅಥವಾ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳೋದು ಅಷ್ಟೊಂದು ದುರ್ಬಲವಾ, ಅಥವಾ ನಮ್ಮಲ್ಲಿ ಕ್ರಿಯೇಟಿವಿಟಿ ಸಾಧ್ಯ ಇಲ್ವಾ, ಅಥವಾ ನಾವು ಕ್ರಿಯೇಟಿವ್ ಆಗಿ ನಾವು ಮಾಡಿದ ಒಂದು ಸಿನಿಮಾ ಬೇರೆ ಭಾಷೆಗಳಿಗೆ ಡಬ್ಬಾಗುವ ಸಾಧ್ಯತೆಗಳಿಲ್ವಾ? ಇಲ್ಲ ಅಂತ ಹೇಳಕ್ಕೆ ಬರಲ್ಲ. ಕನ್ನಡದ ಅನೇಕ ಸಿನಿಮಾಗಳು, ಕೆಟ್ಟ ಸಿನಿಮಾಗಳು, ಒಳ್ಳೆ ಸಿನಿಮಾಗಳು, ಹಿಟ್ಟಾದ ಸಿನಿಮಾಗಳು, ಹಿಟ್ಟಾಗದೇ ಇರೋ ಸಿನಿಮಾಗಳು ಕೂಡ, ಅಥವಾ ಸುಮಾರಾಗಿ ದುಡ್ಡು ಮಾಡಿರೋ ಸಿನಿಮಾಗಳು ಕೂಡ ತಮಿಳಿಗೆ, ತೆಲುಗಿಗೆ, ಮಲಯಾಳಂಗೆ ಲವ್ ಅಂತ ಅಷ್ಟೇನು ಸಕ್ಸಸ್ ಆಗದೇ ಇರುವ ರಾಜೇಂದ್ರ ಸಿಂಗ್ ಬಾಬು ಅವ್ರ ಸಿನಿಮಾ ಮಲಯಾಳಮಲ್ಲಿ ನಾನು ನೋಡಿದ್ದೆ, ಡಬ್ ಆಗಿದೆ ಮತ್ತು ಟಿ ವಿಯಲ್ಲಿ ಪ್ರಸಾರ ಆಗಿದೆ. ಆದರೆ ನಾವು ನಮ್ಮಿಂದ ಹೊರಗೆ ಆಗುವ ಡಬ್ಬಿಂಗನ್ನು ನಾವು ಒಪ್ಕೊಳ್ತಾರೆ, ನಮ್ಮ ಒಳಗಡೆ ಏನು ಬರಬಾರ್ದು ಅಂತ ಹೇಳೋದ್ರಿಂದ ಲಾಜಿಕ್ ಏನು? ಈ ಪ್ರಶ್ನೆಗಳನ್ನ ಇವಾಗ ಕೇಳಲೇಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಪ್ರೊಟೆಕ್ಷನ್ ಇಲ್ಲದೇ ಇರುವ ಒಂದು ಜಗತ್ತಿನಲ್ಲಿ ನಾವು ಬದುಕ್ತಾ ಇರೋ ಹೊತ್ತಿಗೆ ಈ ಥರ ಪ್ರೊಟೆಕ್ಷನ್ ಯಾಕೆ ಬೇಕು ಅಂತ ಹೇಳಿ, ಇದಕ್ಕೆ ಕಾನೂನಿನಲ್ಲಿ ಏನು ಸಮರ್ಥನೆ ಇದೆಯೋ ಇಲ್ವೋ ಅಂತ ಹೇಳಿದ್ರೆ ನಾನು ತುಂಬ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದ್ರೆ ನನಗೆ ಗೊತ್ತಿರೋ ಹಾಗೆ ಭಾರತ ಸಂವಿಧಾನ ಅಂತೂ ಡಬ್ಬಿಂಗನ್ನು ನಿಷೇಧಿಸಿಲ್ಲ. ಇಷ್ಟಕ್ಕೂ ಈ ನಿಷೇಧನ ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ, ಏನು ಮಾಡ್ತಿದ್ದಾರೆ ಅಂತ ಹೇಳೋದು ನೋಡಿದ್ರೆ ಇನ್ನೊಂದಷ್ಟು ವಿಷಯಗಳು ಗೊತ್ತಾಗುತ್ತೆ. ಟ್ರೇಡ್ ಬಾಡೀಸ್ ಅಂತ ಏನು ಕರಿತೀವಿ, ಸಿನಿಮಾಗೆ ಸಂಬಂಧಪಟ್ಟ ಟ್ರೇಡ್ ಬಾಡೀಸ್ ಏನು ಮಾಡ್ತಿದ್ದಾವೆ. ಇವತ್ತು ಒಬ್ಬ ಸೃಜನಶೀಲನಾದ ನಿರ್ದೇಶಕ ಒಬ್ಬ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ಇಷ್ಟನ್ನೂ ಮಾಡಿದರೆ ಒಬ್ಬನಿಗೆ ಕರ್ನಾಟಕದ ಸಿನಿಮಾ ಇಂಡಸ್ಟ್ರಿ ಕೊಡ್ಬೋದಾದ ದುಡ್ಡೆಷ್ಟು? ನಾನು ಹೇಳ್ತಾ ಇರೋದು ಬಹಳ ಹಿಟ್ ಸಿನಿಮಾ ಡೈರೆಕ್ಟರ್ಗಳು, ಒಂದು ಕೋಟಿ ರೂಪಾಯಿ ತಗೊಳ್ಳೋ ಡೈರೆಕ್ಟರ್ಗಳೆಲ್ಲ ಇರ್ಬೋದು ಇವಾಗ, ಆದರೆ ಅವರನ್ನು ಬಿಟ್ಬಿಡಿ, ಒಬ್ಬ ನಾರ್ಮಲ್ ಆದವನಿಗೆ ಒಬ್ಬನಿಗೆ ಎಷ್ಟು ಕೊಡ್ತಾರೆ? ಐದು ಲಕ್ಷ ರೂಪಾಯಿ ಕೊಡೋಕೆ ಅಳುತ್ತಾರೆ. ಮತ್ತು ಒಂದು ಸಿನಿಮಾ ಪ್ರಾಜೆಕ್ಟ್ ಅಂತಂದರೆ ಹೆಚ್ಚು ಕಡಿಮೆ ಒಂದು ಇಡೀ ವರ್ಷದ ಕೆಲಸ ಅವನಿಗೆ. ಆ ಇಡೀ ವರ್ಷದ ಕೆಲಸದಲ್ಲಿ ಅವನು ಮನೆಯಿಂದಲೇ ಎಷ್ಟೋ ದೂರ, ಎಷ್ಟೋ ದಿನ ದೂರ ಇರ್ತಾನೆ, ಎಲ್ಲೆಲ್ಲೋ ಓಡಾಡ್ತಾ ಇರ್ತಾನೆ. ಆದರೆ ಅವನಿಗೆ ಐದು ಲಕ್ಷ ರೂಪಾಯಿ ಕೊಡೋಕ್ಕೆ ಇವರು ಅಳ್ತಾರೆ. ಆದರೆ ಅದೇ ಹೊತ್ತಲ್ಲಿ ರೀಮೇಕ್ ರೈಟ್ಸ್ಗೆ ಇಪ್ಪತ್ತೈದು, ಐವತ್ತು, ಅರವತ್ತು ಲಕ್ಷ ಕೊಟ್ಟು ತಗೊಂಡು ಬರ್ತಾರೆ. ಅಂದರೆ ರೀಮೇಕ್ ರೈಟ್ ತರೋದು ಅಂತಂದರೆ ಒಂದು ಕತೆ ತರೋದು ಅಂತ ಅಷ್ಟೇ. ಮತ್ತೆ ಅದಕ್ಕೆ ಇಲ್ಲಿ ಯಾರೋ ಒಬ್ಬ ಸಂಭಾಷಣೆ ಬರೀಬೇಕು, ಅಥವಾ ಇಲ್ಲಿ ನೇಟಿವಿಟಿಗೆ ಚೇಂಜ್ ಮಾಡಿದಾಗ ಏನೋ ಒಂದು ಚಿತ್ರಕಥೆ ಬರೀಬೇಕು, ಮತ್ತೇನೋ ಒಂದು ಮಾಡಬೇಕು. ಈ ರೀತಿ ಅಂದರೆ ನಿಮಗೆ ಸೃಜನಶೀಲವಾದ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲದಂಥ ಒಂದು ಮಾರ್ಗವನ್ನು ನೀವೇ ರೂಪಿಸ್ಕೊಂಡು ನಮಗೆ ಪ್ರೊಟೆಕ್ಷನಿಸಮ್ ಬೇಕು, ಯಾಕಂದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸತ್ತೋಗ್ಬಿಡುತ್ತೆ. ಅಷ್ಟು ಕಷ್ಟಪಟ್ಟು ಕನ್ನಡ ಸಿನಿಮಾ ಇಂಡಸ್ಟ್ರಿನ ಉಳಿಸ್ಕೊಳ್ಬೇಕಂತ ಹೇಳೋ ಪ್ರಶ್ನೆ ಇದೆ. ಯಾಕಂದರೆ ಪ್ರಪಂಚದ ನೂರು ಒಳ್ಳೆ ಸಿನಿಮಾ ತೆಗೆದ್ರೆ ಅದರಲ್ಲಿ ಒಂದು ಕನ್ನಡ ಸಿನಿಮಾ ಇದೆಯಾ? ಹಾಗಾದರೆ ಐವತ್ತು ವರ್ಷದ ಪ್ರೊಟೆಕ್ಷನಿಸಮಲ್ಲಿ ನಾವು ಕನ್ನಡ ಕೊಟ್ಟಿದ್ರೆ ಪ್ರಪಂಚದ ಹತ್ತು ಒಳ್ಳೆ ಕಾದಂಬರಿ ತೆಗೆದ್ರೆ ಕನ್ನಡದ ಎರಡು ಕಾದಂಬರಿ ಸೇರಲೇಬೇಕಾಗುತ್ತೆ. ನೂರಲ್ಲ ನಾನು ಹೇಳ್ತಿರೋದು, ನೂರು ಒಳ್ಳೆ ಸಿನಿಮಾದಲ್ಲಿ ಯಾಕೆ ಕನ್ನಡದ ಒಂದು ಸಿನಿಮಾ ಬರಲ್ಲ? ಈ ಪ್ರಶ್ನೆನೂ ನಾವು ಕೇಳಬೇಕಲ್ವಾ? ಇಷ್ಟು ನಾವು ಭಾಳ ಶಿಶು, ಇದು ಇನ್ಫ್ಯಾಂಟ್ ಇಂಡಸ್ಟ್ರಿ ಅನ್ನೋ ಕಾರಣಕ್ಕೆ ನಾವು ಐವತ್ತು ವರ್ಷ ಇದನ್ನಿಷ್ಟು ಪ್ರೊಟೆಕ್ಟ್ ಮಾಡಿದ್ವಿ, ನಿಮ್ಮ ಪ್ರೊಡಕ್ಟಿವಿಟಿ ಇಷ್ಟೇ ಅಲ್ವಾ ಅಂತ ನಾವು ಕೇಳಬೇಕಾಗಿಲ್ವಾ?
ಇಲ್ಲಿ ಕನ್ನಡದ ಉಳಿವು ಅಳಿವಿನ ಪ್ರಶ್ನೆಗಿಂತ ಹೆಚ್ಚಾಗಿ ನಾನು ಈ ಥರದ ಪ್ರಶ್ನೆಗಳು ನನಗೆ ಹೆಚ್ಚು ಬಾ ಬಹಳ ಗಾಢವಾಗಿ ಕಾಡ್ತದೆ. ಯಾಕಂದರೆ ಇಷ್ಟೇ ಪ್ರೊಟೆಕ್ಟ್ ಮಾಡಿದರೆ ಇನ್ನೊಂದು ಇಂಡಸ್ಟ್ರಿಯನ್ನು, ಆ ಇಂಡಸ್ಟ್ರಿ ಹೇಗೆ ಬೆಳಿಬೋದಿತ್ತು? ಮತ್ತು ಅಷ್ಟಕ್ಕೂ ಇಲ್ಲಿ ನಡೀತಿರುವ ವ್ಯವಹಾರಗಳನ್ನು ನೋಡಿದರೆ, ಅದರ ಪ್ರಮಾಣ ನೋಡಿದರೆ, ಮತ್ತೊಂದನ್ನು ನೋಡಿದರೆ, ಇದು ಬೇರೆ ಯಾವ ಇಂಡಸ್ಟ್ರಿ ಇವತ್ತು ಇವತ್ತು ಕ ಇಂಡಿಯಾದ ಮೇಜರ್ ಇಂಡಸ್ಟ್ರಿಗಳಂತ ಕೂಡ ಅದರಲ್ಲೊಂದು Kannada industry, Kannada cinema industry ಹೌದು ಒಂದು ಇಂಡಸ್ಟ್ರಿ ಆಯಿತು. ಮೊದಲು ಪ್ರೊಟೆಕ್ಷನಿಸಮ್ ಇದ್ದಾಗ ಇಲ್ಲಿ ಅದಕ್ಕೊಂದು ಕಾರಣ ಆವಾಗ ಹೇಳ್ತಾ ಇದ್ದೀನಿ ಏನಂತಂದರೆ, ಕನ್ನ ಕರ್ನಾಟಕದಲ್ಲೇ ಇಂಡಸ್ಟ್ರಿ ಎಸ್ಟಾಬ್ಲಿಷ್ ಆಗಬೇಕು. ಆಯಿತು, ಕರ್ನಾಟಕದಲ್ಲಿ ಒಂದು ಲೆವೆಲ್ಗೆ ಇಂಡಸ್ಟ್ರಿ ಎಸ್ಟಾಬ್ಲಿಷ್ ಆಯಿತು. ಈಗ ಮತ್ತೆ ಕರ್ನಾಟಕದಲ್ಲಿ ಇಂಡಸ್ಟ್ರಿ ಇದೆಯಾ? ಇಲ್ಲೊಂದು ಲ್ಯಾಬ್ದ ಆಫೀಸ್ ಇಟ್ಕೊಂಡು ಇಲ್ಲೇ ನಾನು ಪ್ರೊಸೆಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ರಸೀದಿ ಕೊಟ್ಟರೆ ಅದು ಕರ್ನಾಟಕದಲ್ಲಿ ಇಂಡಸ್ಟ್ರಿ ಇದ್ದಂಗ. ಫೋರ್ ಒನ್ ಸಿಕ್ಸ್ ಕ್ಯಾಮ್ರಾ ಎಲ್ಲಿಂದ ಬರುತ್ತೆ? ಫೋರ್ ತ್ರೀ ಫೈವ್ ಕ್ಯಾಮ್ರಾ ಎಲ್ಲಿಂದ ಬರುತ್ತೆ?